ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಪ್ರೋಮೋ ವಿಡಿಯೋದಲ್ಲಿ ಈ ಕಡೆ ಸಾಹಿತ್ಯ ಮತ್ತು ಕರುಣ ಮನೆಗೆ ಬರ್ತಾರೆ. ಬಂದ ತಕ್ಷಣವೇ ಈ ಕಡೆ ಹೇಳ್ತಾ ಇರ್ತಾಳೆ ಅರುಂಧತಿಗೆ, ಏನತ್ತೆ ನಿಮ್ಮ ಮಗ ನಿಮ್ಮ ಸೊಸೆ ಮನೆಗೆ ಬಂದಿದ್ದಾರೆ ಅಂತ ನಿಮ್ಗೆ ಖುಷಿ ಇಲ್ವಾ, ನಮ್ಮಿಬ್ಬರನ್ನೂ ಆರತಿ ಮಾಡಿಬಿಟ್ಟು ಒಳಗಡೆ ಕರ್ಕೊಳ್ಳಲ್ವಾ ಅತ್ತೆ ಅಂತೇಳ್ಬಿಟ್ಟು ಸಾಹಿತ್ಯ ಕೇಳ್ತಾ ಇರ್ತಾಳೆ. ಸರಿ ಅಮ್ಮ, ಯಾರು ಬೇಡ ಅಂತಾರೆ ಅಂತೇಳ್ಬಿಟ್ಟು ಆರತಿ ತೊಗೊಂಬನ್ನಿ ಅಂಥೇಳಿ ಆರತಿ ತರಿಸ್ಬಿಟ್ಟು ಆರತಿನ ಮಾಡ್ತಾಳೆ. ಹೋಗಿ ಇಬ್ಬರು ಖುಷಿಯಿಂದನೇ ಒಳಗಡೆ ಎಂಟ್ರಿ ಕೊಡ್ತಾರೆ. ಮನೆಯವ್ರಿಗೂ ತುಂಬ ಖುಷಿ ಆಗುತ್ತೆ. ಆದರೆ ವನಜಗಂತೂ ತುಂಬ ಹೊಟ್ಟೆ ಉರಿತಾ ಇರ್ತಾರೆ, ಯಾಕೆ ಮತ್ತೆ ಬಂದ್ಲು ಇವಳು, ಬಂದು ಏನೋ ಕಣ್ಣೀರು ಹಾಕ್ಬಿಟ್ಟು ಮತ್ತೆ ಇದನ್ನು ಡ್ರಾಮಾ ಶುರು ಮಾಡಿಬಿಡ್ತಾಳೆ ಅಂತೇಳ್ಬಿಟ್ಟು ವನಜ ಹೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಮತ್ತೆ ಸಾಹಿತ್ಯ ಕರುಣ ಖುಷಿಯಾಗಿ ಒಳಗಡೆ ಬರ್ತಾರೆ. ಬಂದ ತಕ್ಷಣ ಸಾಹಿತ್ಯಕ್ಕೆ ಮನೆಯೆಲ್ಲ ನೋಡಿಬಿಟ್ಟು ಕರುಣ ಕೂಡ, ಅಮ್ಮ ನಿನ್ನ ಹತ್ರ ಒಂದು ಮಾತಾಡೋದಿತ್ತು ಅಂತ. ಏನು ಕರುಣ ಅಂತ ಅರುಂಧತಿ ಕೇಳ್ತಾ ಇರ್ತಾಳೆ. ಏನು ಅಂದರೆ ನಮಗೆ ಡಿವೋರ್ಸ್ ನೋಟಿಸ್ ಕಳಿಸ್ತವ್ರು ಯಾರು ಅಮ್ಮ, ಆ ಪೇಪರ್ಸ್ ಎಲ್ಲಿ ಅಮ್ಮ ಅಂತ ಕೇಳ್ತಾ ಇರ್ತಾನೆ ಅರುಂಧತಿನ ಕರ್ಣ. ಕೇಳ್ತಿರ್ಬೇಕಾದ್ರೆ ಅದೆಲ್ಲ ಯಾಕೋ ಕರ್ಣ, ಪ್ಲೀಸ್ ಇವಾಗ ಇಬ್ಬರು ಚೆನ್ನಾಗಿದ್ದೀರಲ್ಲ, ಇರಲಿ ಬಿಡಿ, ಅದನ್ನು ಯಾಕೆ ವಿಷಯ ಮಾತಾಡ್ತೀರಾ ಮತ್ತೆ, ಇಲ್ಲ ಅಮ್ಮ ಅದು ಬೇಕೇ ಬೇಕು ನನಗೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾನೆ ಕರುಣ. ಕರುಣ ಅದನ್ನೆಲ್ಲ ಮರ್ತು ಬಿಡು, ಇವಾಗ ಒಂದಾಗಿದ್ದೀರಲ್ಲ ಅಷ್ಟೇ ಸಾಕು ಅಂತ ಹೇಳ್ತಾ ಇರಬೇಕಾದ್ರೇ ಈ ಕಡೆ ಸಾಹಿತ್ಯ ಬಂದೇ ಬಿಡ್ತಾಳೆ. ನೋಡು ಅತ್ತೆ, ನಮ್ಮಿಬ್ಬರನ್ನೂ ದೂರ ಮಾಡಿದವ್ರನ್ನ ಸುಮ್ಮನೆ ಬಿಡೋದು ಬೇಡ, ನಾನು ಕೂಡ ಡಿವೋರ್ಸ್ಗೆ ಯಾವುದೇ ಅಪ್ಲೈ ಮಾಡಿಲ್ಲ, ಆದರೂ ಕೂಡ ಯಾರೋ ಡಿವೋರ್ಸ್ಗೆ ಮಾಡಿದ್ದು ಅನ್ನೋದು ನಾವು ಕಂಡು ಹಿಡಿಲೇಬೇಕಲ್ವ ಅತ್ತೆ ಅಂತ ಸಾಹಿತ್ಯ ಹೇಳ್ತಾ ಇರ್ತಾಳೆ. ಆದರೆ ಸಾಹಿತ್ಯ ಹೇಳ್ತಿರ್ವೆ, ಅದೇನಕ್ಕಮ್ಮ ಎಲ್ಲ ಮರ್ತು ಬಿಡಿ ಅದನ್ನು ಅಂತ. ಅರುಂಧತಿ, ಇಲ್ಲ ಅತ್ತೆ ಬಿಡೋದೇ ಬೇಡ, ಇದನ್ನು ಯಾರ ಪ್ಲ್ಯಾನಿಂಗ್ ಮನೆಯವ್ರದ್ದೇ ಆಗಿರ್ಬೋದು, ಇದೇ ಮನೆಯಲ್ಲಿ ಇದ್ದಾರೆ ಅಂತ ನನಗೆ ಅನಿಸ್ತಾ ಇದೆ ಅತ್ತೆ ಅಂತ ಹೇಳಿದ ತಕ್ಷಣವೇ ತುಂಬಾ ಅಂದರೆ ತುಂಬಾ ಕೋಪ ಮತ್ತು ಸಿಟ್ಟು ಕೂಡ ಬರ್ತಾ ಇರುತ್ತೆ ಅವಳಿಗೆ. ಎಷ್ಟು ಅಂದರೆ ಅಷ್ಟು ಮತ್ತೆ ಏನಾದರೂ ಮಾಡ್ತಾಳೇನೋ ಅನ್ನೋಷ್ಟು ಕೂಡ ಸಿಟ್ಟು ಬರ್ತಾ ಇರುತ್ತೆ ಅರುಂಧತಿಗೆ. ಅದನ್ನು ಕಂಟ್ರೋಲ್ ಮಾಡ್ಕೊಂಡು ಇರಲಿ ಬಿಡು ಸಾಹಿತ್ಯ, ಸರಿ ಕೊಡ್ತೀನಿ ಅಂತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಸೈಲೆಂಟಾಗಿ ಹೊರ್ಟೋಗ್ಬಿಡ್ತಾಳೆ. ಈ ಕಡೆ ಕರುಣನಿಗೆ ಸಾಹಿತ್ಯ ಹೇಳ್ತಾ ಇರ್ತಾಳೆ, ನೋಡಿ ಅದನ್ನ ಅಷ್ಟು ಬಿಡೋದು ಬೇಡ, ಈ ಮನೆಯವರು ಯಾರು ಆಗಿರ್ಬೋದು, ಅದನ್ನು ಕಂಡು ಹಿಡಿಲೇಬೇಕು ಅಂತ ಹೇಳಿದಾಗ ಅವನಿಗೆ ಮತ್ತೆ ಬ್ಲ್ಯಾಕ್ ರೋಸ್ ಮೇಲೇ ಡೌಟ್ ಬರೋ ಥರ ಆಗಿರುತ್ತೆ. ನೋಡೋಣ, ಫುಲ್ ವಿಡಿಯೋ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you, bye.